ಅಂದದೆ.
ಆಲಿ ಟೋಪಿ ಮಾತ್ರನಾ? ಆಲಿ ಟೋಪಿ ಟಿಕೆಟ್ ಒಟ್ಟು ಮಾತ್ರನಾ? ಪುಂಡಿ ಪೇಪರ್ ಮಾತ್ರನಾ? ಲೈಕ್ ಮಲ್ಪರಿಜ್ಜ.
ಸೊ ರೂಮ್ಗೆ ಕಾರ್ದಿಂಚೆಂಕುಲು ನಾಡ್ಯ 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 ಬಟ್ ರೂಮ್ ತಿಕ್ಕಿಜ್ಜಿ. ಇತ್ತದಾದ ಬಣ್ಣ ಒಣಸಲ ತಿಕ್ಕೊಂದಿಜ್ಜಿ ಮೂಲು ಏತ್ ನಾ. ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಿ ಎಲ್ಲರೂ?
ನಿನಗೆನ್ನಿ ಮನ್ನು ಎಡ್ಡೆ ಉಲ್ಲ ಮನ್ನು.
ಎಂಟೊಲ್ಲಾರಿಗೆ ಇಂಗ್ಲ ಎಡ್ಡೊಲ್ಲಾಗೆ.
ಸೊ ನಾನು ಚೆನ್ನಾಗಿದ್ದೇನೆ. ಸೊ ಇವತ್ತಿದ್ದೊಂದು ಬ್ಲಾಗ್ ಏನಂದರೆ, ನಾನೊಂದು shooting ಹೋಗ್ತಿದ್ದೇನೆ, ಐದು ದಿವಸದ shooting. ಸೊ ಮಲ್ಪೆಯಲ್ಲಿ ಅದು ಕರೆದಿದ್ದಾರೆ, ಹೋಗೋಣ. ಸೊ ನೋಡಿ, ಗಾಡಿಯಲ್ಲೆಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ದೇನೆ. ಇದು ಅಕ್ಕಿ ಮೂಟೆ ಅಲ್ಲ ಆಯಿತಾ, ಅಕ್ಕಿ ಮೂಟೆ ಅಲ್ಲ, ಅದು ನಂದು ಬ್ಯಾಗ್. ಈಗ ತುಂಬ ಮಳೆ ಬರ್ತಾ ಉಂಟು ಇಲ್ಲಿ, ಸೊ ಒದ್ದೆ ಆಗ್ತದಲ್ಲ ಅದಕ್ಕೆ. ಸೊ ಓಕೆ, ಇನ್ನು ವೀಡಿಯೋನ ಅಲ್ಲಿ ಕಂಟಿನ್ಯೂ ಮಾಡ್ತೇನೆ. ಅದಕ್ಕಿಂತ ಮೊದಲು ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲಾದರೆ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಆಯಿತಾ.
ಓ ದೇವರೇ, ಉಂದೆನಂಜಿ ಬುಡ್ಪಿತ್ತ ಮಾರೆ.
ಬರ್ತೇನೆ, ಕಂಟಿನ್ಯೂ ಮಾಡೋಣ ವೀಡಿಯೋ. ಕೂಲೂರು ತನಕ ಗಾಡಿಯಲ್ಲಿ ಬಂದೆ, ಈಗ ಬಸ್ಸಲ್ಲಿ ಹೋಗ್ತಿರ್ತೇನೆ. ನೋಡೋಣ, ಅಲ್ಲಿ ರೀಚ್ ಆದಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೇನೆ. ಗಾಯ್ಸ್, ಇತ್ತ ಮಲ್ಪೆ ಬಸ್ ಸ್ಟಾಪ್ ದಡೆ ಬೈದೆ.
ಆವ ಪಾವು ನಿನ್ನನ್ನು ತೂತುದು ಬಚ್ಚಿದು.
ಮುಲ್ಪ ಪೂರ ಆರ್ಟಿಸ್ಟ್ನಗಳು ಇಲ್ಲೇರು. ಒಂಜಿ ಸಲ ಬತ್ತಂಡು ಟಿ ಟಿ, ಸೊ ಕುಡೋರ ಪೋಂಡು. ಸೊ ನಮ್ಮೊಟ್ಟಿಗೆ ಜೆರ್ಸಿ ಬಾಯ್ ಇಲ್ಲೇರು. ಆಯ್ ಆಯ್ ಮಾಡಿ ಹಾಯ್. ಸೊ ಮೆರ್ನ ಬಗ್ಗೆ ಒಂಚೂರು ಫನ್ ನೋಡಿ ದಾದ ಪಂಡ, ಮೇರಿ ಏತ್ ಪ್ರಾಯ ಅಂಡಲ ಉಂಡುತಿ ನಮ್ಮರ್ದು ಬಾರಿ ಖುಷಿ ಖುಷಿ ಇಟ್ಟುಪೇರು, ಲೈಫ್ ಎಂಜಾಯ್ ಮನ್ಪೇರು. ಸೊ ಓಲು shooting ಇತ್ತನಲ್ಲ ಬರ್ಪೇರು. ಸೊ ಅರ್ನ ಎರೆ ಎನರ್ಜಿ ಉಂಡತೆ, ಅರ್ನ ಎರೆ ಎನರ್ಜಿ ಉಂಡತೆ,
ಬಾಯಿ ಸರಿ ಮಲ್ತೊಂದು ಬಲ ಬೊಕ್ಕ ಪಾತಿರ್ಗ ಅಂಚನೆ ಬತ್ತಿರು ಸಾವು.
Next level. ಸೊ ಬೊಕ್ಕ ದಾದ ಪನ್ಪಿನ ಪಂಡ ದಾಲ ಪನಿಯರ್ ನಿಜ್ಜಿ ಪಂಡ ಮೂಲು ಕಾತು ಕುಂತೊಂದ ಒಂಜಿ ಸಲ ಬತ್ತಂಟೆ ಇಟಿ ಬೊಕ್ಕ ಪೋಂಡು ಎಗೇನ್ ಇತ್ತ ಕುಡೋರ್ ಬರ್ಪುಂಡ್ಯರ್. ಸೊ I ಕಾತೊಂದುಲ್ಲ ನನ್ನ ತೋಡು shooting ಸೆಟ್ ದಾಡೆ ಪೋತ ಬೊಕ್ಕ ದಾದ ಪೂರ ಆಪುನಂತ ತೋಡು. ಬತ್ತು ಸತಿಗೆ ಚಾ ಬರಿಯರ ಬಂಡೇರು, ಚಾಲ ಇಡ್ಲಿಲ ಇತ್ತನ ತಿಂಡಿನೈನೆ. ಬೀಚಿದ ಬರಿಟ್ ಸೆಟ್ ಪೂರ ಪಾಡ್ದಿತ್ತೆರ್ ಒಂಜಿ ಮದಿಮೆದ ಸೀನ್ಗೆ. ತೂಲೆ ಸ್ಟೇಜ್ ಪೂರ ಪಾಡ್ದೆರ್, ಶೋಕುಂಡು ಸ್ಟೇಜ್ ಲ. ಇತ್ತೆ ಇಂಚಿ ಸೈಡ್ ಡ್ shooting ಮಂತೊಂದುಲ್ಲೆರ್. ಆಂಡ ಚೂರು ಬರ್ಸ ಬತ್ತಿನಕ ಆವೊಂದುಂಡು. Shooting ಶುರು ಆಂಡ ಆಂಡ ಬರ್ಸ ಬರೊಂದುಂಡು. ಮೂಲು ಪಪ್ಪರ ಪೇರ ಬೈದ್ ತೂಲೆ. ಅಂದಿ ಪೂರ ಕುಡ್ಲದಕುಲೇನಾ? ಕುಡ್ಲದಾರತೆ ಉಡುಪಿ ಬ್ರಹ್ಮಾವರ.
ಪೂರ ನಮ್ಮನೆ ಫುಲ್ ಕಾಸ್ಟ್ಯೂಮ್ ಪೂರ ಬಾರ್ದಿಲ್ಲ ಅಂಡ ಕ್ಯಾಟ್ರ ಸ್ಟೈಲ್ ನಿನ್ನ ಮಾರ ಒಂದು ಮದುವೆ ಬೈದಿನ ಅಲ್ಲೇ ಮದುವೆ ಆಲ್ ಪೂರ ಮುನ್ಪಲೆ. ಸೊ ಪೂರ ಪಿದಾಯ್ಡೆ ಪೂರ ಮಂತಿದ್ದಿನ ಪೂರ ಆಟ ಬೈದಿನ ಕಲವಲು ಪೂರ ಕೊಡೆ ಹೊತ್ತು ನಿಂತಿದ್ದೀರು. ಸೊ ತುಜ್ಜಿ ಪಾಡಿಕ್ಲೆ ಬಲೆ.
ತುಲೆ ಮದ್ಮೆ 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 ಮದ್ಮಾಲ್ ಎದ ಬರ್ಪೇರಂದು ಗೊತ್ತುಜ್ಜಿ.
ಪೂರ
ಮೊಕುಲು ಕವರ್ ದಿವರೆಗೆ ಕಾಕುದೊಂದಿರು ಕವರ್ ಏತ್ ಪಸ ಇದಿರಂದು ಗೊತ್ತುಜ್ಜಿ.
ಪಾಪ ಅಜ್ಜರೇ ಬಚ್ಚು ನಾನು ಅಜ್ಜರೇ ಅಜ್ಜರ ಬಂಡ ಹಾಕಿರೋ ಅಂದಿತ್ತೆ. ಇರಂದೇ ಫೀಲ್ಡ್ ಉಪ್ಪುನ
ಆರ್ ಮಾಸ್ಟರ್ ಪೀಸ್ ಇತ್ತು.
ಅತ್ತೆ ಮೇರೆ ಇರಂದೇ ಫೀಲ್ಡ್ ಉಪ್ಪುನ ಪಂಡ ಮ್ಯೂಸಿಕ್ ದೇಟೆ ಒಂಜಿ ರಡ್ಡ್ ಮೂಜಿ ನಾಲ್ಕು
ಅಕ್ವೇರಿಯಂ ಅಕ್ವೇರಿಯಂ ಮಾತ್ರ ಸಾರಿ ಬೌಲು
ಒಲ್ಪರ್ದು ಪೂರ ಬರ್ಪರ್ ಮಾರಿ ನಿಕ್ಕಲು ಅಕ್ವೇರಿಯಂ ಬನಂದು
ಬೋಲಿ ಇಲ್ಲ ಬಸ್ ನೀರು.
ಸರಿ ಒಂದು ಸೆಟ್ ಓಕೆ ಅಪ್ಪೋ ಜಸ್ಟ್ ಅದು ಗೊತ್ತನೆ. ಸೊ ಮಧ್ಯಾಹ್ನ ಗಟ್ಟಿ ಒಣಸ್ ಮಂತ್ ಗೊತ್ತಾನೆ. ಸೊ ಮಂತದ ಅವಳ ಶೆಟ್ ಇತ್ತಿದೆ ಅವ್ರು ತಲ್ಪರಿತ್ತು ಫಸ್ಟ್ ತಿಂಗಳು ದಾದ ಮಂತ ಬಂಡ ತುಯ್ಯ ತುದು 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 ಕುಲ್ಯ ಕುಲ್ದ ಅಡೇಗಿ ಚೆತ್ತಿನ ಗೊತ್ತಾನೆ.
ನಿಕ್ಕು ನಿನ್ನ ಜನರೇಟರ್ ಜಬ್ಬರ ಈ ಮೂಲ್ದಾನೆ ಕರುಣಿ.
ಯಾನ್ ನಿಕ್ಲೆ ಒಂಜಿ ವ್ಯಕ್ತಿನ ಪರಿಚಯ ಮನ್ಪ. ಸೊ ನಾನಾ ವಯಸ್ಸಿನ ಪೂರ ಪನ್ಪೇರು ಇತ್ತೆ ಪೆಡ್ ತಿನ್ಪದು ನಾವು ಕಕ್ಕೆ ಅಂದು ಎಂಕುಲು ಕಕ್ಕೆ ಬೈದು ನಕುಲು ಪೂರ ಬಣ್ಣದಿತ್ತೆ. ನಾನು ಆಂಜು ಕಕ್ಕೆ ಲಕ್ಕ ಮಂದು ನಿಂತೀನಿ. ಸೊ ಆರೆನ್ ತೊಜಿಪ ತುಲೆ ಗೈಸ್ ಅವು ಏರ್ಲತ್ತು ಒಂಜಿ ನಿಮಿಷ ತುಲೆ ಆಂಜು ಪೂರ ಟಿಪ್ ಟಿಪ್ ಟಾಪ್ ಆದ್ ಬರ್ಪೆ ಅಂದ್ ವೀಡಿಯೋಗು.
ಒಂಜಿ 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 ನಿಮಿಷ, ಒಂಜಿ ಒಂಜಿ ಕೋಟ್ ಪಾಡ್ರೆ ಅವು ಕೈ ಬೋಡ ಬೋಡು.
ಸೊ ತುಲೆ ಒನ್ ಅಂಡ್ ಮಾಡ್ಲಿ ಸುದರ್ಶನ್ ಆಚಾರ್ಯ. ಈ ಆಂಜೋ ಪೆಟ್ಟು ತಿನ್ಪೋಣವೆ ಪಂಡ ಅತ್ತೆ ಜೆತ್ತಿನ ಫೀಲ್ ಎಂಚುಂಡು ಪಂಡ ಅವಳು ಶೆಡ್ ಎಂಕುಲು ಚೆತ್ತಿತ್ತಿನ
ಸೂಪರ್ ಸೂಪರ್ ಸೂಪರ್, ಮಸ್ತ್ ಖುಷಿ.
ಸೊ ಈತ
ದಯಗ್ ಬಂಡ ಒಲ್ಪ ಕುಲ್ಲುಂಡಲ್ಲ ಒಂಜಿ ನಿದ್ರೆ ಬರ್ಪುಂಡು.
ಎಂಗುಲು shooting ಬೈದಿನ ಟ್ರಿಪ್ ಬೈದಿನ ಅಂದ್ ಗೊತ್ತಾಪ ಜೊತೆ. ಸೊ ಕಕ್ಕೆ ಇನ್ನೊಂದು ಕಕ್ಕೆ ಬಂಪ್ಲೆ ಕಕ್ಕೆ ಅನ್ಪ್ಲೆ
ಗ್ಯಾರಂಟಿ ಮಾರೆ. ಬೇರೆ ಬಾರಿ ಇಷ್ಟಕ್ಕೆ ಕಕ್ಕೆ, ಎಂಕ್ಲ ಕಕ್ಕೆ ಮಸ್ತ್ ಇಷ್ಟ. ಮಾತಾಗ್ಲ ಕಕ್ಕೆ ಬಂಡ ಇಷ್ಟಪ್ಪದ ಅಂದದೆ ಅಂದದೆ
ಪದಗೇನ್ರೆ ಬೈದಿನ ನಿನ್ನ.
ದುಪ್ಪಿ ಪೋಡಿದೆ ಏಕಡೆ
ದಾದಾಂಡಲ ಮೇರೆ ಯಾಕಡೆ ತಿಂದ್ರೆ ಪಾಡ್ದು ಜೇರ್ ಮಾರೆ ಮಧ್ಯಾಹ್ನ ಒಣಸ್ ಮಾಡ್ಕೊಂಡು ಕೈ
ಅಂಚನ ವಿಷಯ.
ಅಂಚ ಪಣಂತು.
ಅಲ್ಲ ಕಕ್ಕೆ ದಾಲ ಬಾರ್ದಿನ ಅಂಚ ಬಂದ್ಬಿಡ ಎಕಡೆ ಇರು ಬಂದದಿತ್ತ ಒನಸದ ಲೈನ್ ಹಿಡಿತ ಗೊತ್ತಾನೆ. ಈ ಮೇರ್ ಮಂತೀರಿ ಅವನೊಂಜಿ ಪೊಂಜೆ ಉಂಟು ಇಂಚ ಇಂಚ ಒಲ್ಲ ಕಕ್ಕೆ ಬೊಳಿ ಪುಣಂದು. ಸೊ ಬೊಕ್ಕ ಮೇರೊಂಜಿ ಮಲ್ಟಿ ಟ್ಯಾಲೆಂಟ್ ಗೊತ್ತಾನೆ, ಕೆಲವು ವಾಯ್ಸ್ ಪೂರ ಮನ್ಪೇರು. ಸೊ ತರಡೊಂಜಿ ವಿಭಿನ್ನ ಕಲೆ ಉಂಟು. ಬೊಕ್ಕ ಪದಾಲ ಪಾತಿರುವಾರ
ಹಾ,
ಒಂಜಿ ಯಶಿನ ವಾಯ್ಸ್ ಎಂಕ್ಲೆಗ್ ಒಂಜಿ ಯೂಟ್ಯೂಬ್.
Wait wait wait.
ಹಾಂ ಹಾ ಎಷ್ಟು ವಾಯ್ಸ್ ಇತ್ತದಲ್ಲೇ ಪಲ್ತೇರು.
ಯಶ್ ಬರ್ಚಿ ನಮ್ಮ ತುಳುನಾಡ್ದ ಕೆಲವು ಜನ.
ಹಾ ತುಕ ಹಾ
ನಾನೇ ಮಣಿ ಪೂಜಾರ್. ಆ ಖಾಲಿ ಚೂಪಿನ ಮಾತ್ರನಾ? ಖಾಲಿ ಚೂಪಿನಿ ಟಿಕ್ ಟಿಕ್ ಒಟ್ಟು ಮಾತ್ರನಾ? ಪುಂಡಿ ಬೇಪವನ್ ಮಾತ್ರನಾ? ಲೈಕ್ ಮಲ್ಪರಿಜ್ಜ ಪಾಪಡ ಪಂಡ್ರೆ ಉಂಡು.
ಬಾಳೆ ಚಿಪ್ಸ್.
ಆ ಕಾಮೆಂಟ್ ಪೂರ ಮಲ್ಪಡು ಗೊತ್ತಾನದ. ಕಾಮೆಂಟ್ ಮಲ್ತಿದ್ದೀರ ಬಗ ಬಾಹುಬಲಿನ ಕೆರಿಲೇಕ ಬರ್ರೆ ಉಂಡು ಬೋದ ಗೊತ್ತಾನದ. ಆ ಆ ಅಂಚ ತೆಲ್ಪೋಡು ಗಮದ ಬೊಗ ಗೊತ್ತಾನ. ಬಗ ಬೈಯರ್ ಪಣಿತ್ ಪಣಿತ್ ಪಾಡ್ಕ. ಆ ಓಯ್ ಪಾಡ್ಕ ಗೊತ್ತಾನದ.
ಹಾ ಹಾ ಗೊತ್ತಂಗು.
ದೊಂಡು ಮೇದಿನ ಸಭೆ ಮಿನಿ ಒರಿಯೇ ಮಲ್ಪೊಡು ಮಾಗ ಬಾಯಾಡ್ ಬತ್ತದ ಪಾಡ್ರೆ ಉಂಡು ಗೊತ್ತಂದ.
ಓಕೆ ಓಕೆ
ಎಂಕ್ ಪರಿಮಳ ಅರ್ಪಣವ ನೀಗಳು ದೊಂಡು ಮೇದಿನ ಸಭೆ ಪಾಡ್ನ ಬಾಯಾಡ್ ದಿಕ್ಕ ಪಣಿತ್ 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 ಪಾಡ್ಕ ಬರ್ಬೆ ಬಾಯ್.
ಅದಾನ. ಸೊ ಎಂಚಾತನಂದ್ರೆ ನಿಕುಲ್ ಕಮೆಂಟ್ ಮನ್ಪುಲೆ ಬಾಳೆ ಚಿಪ್ಸ್ ತಿಕ್ಕುವ ಅವು ಅರೆ
ಏಯ್ ಪಾಪನಾಗುಲೆ
ಒಪ್ಪಣಕುಲೆ.
ಜೋಕುಲೆ ಚಿಪ್ಸ್ ಉಂಡಾ? ಜೋಕುಲು ತಿಪ್ಪಿನ ಚಿಪ್ಸ್ ಉಂಡಾ? ಓಕೆಲೆ ಪಾಪನಾಗುಲು.
ಸೊ ತೂಲೆ ಎಂಕಲೊಂಜಿ shooting ಸೆಟ್ ಮುಲ್ಪ ಬೀಚ್ ದಲ್ಪ ತೂಲೆ ಸೈಡ್ ಆವೊಂದುಂಟು shooting ಆವೊಂದುಂಟು ಅದು ತೂಲೆ ನಿಕ್ಲೆ ತಜಿಪ ದಾದ ವಿಷಯ ಬಂಡಂದು ಮದಿಮೆದ ಸೀನ್ ಮಾರ ಕ್ರಿಶ್ಚಿಯನ್ನ ಮದಿಮೆಗೆ. ಸೊ ಎಂಕಲ್ ಅಂಚ ಇನಿ ಫುಲ್ ಟಿಪ್ ಟಾಪ್ ಅದು ಉಂತದ ಗೊತ್ತಾನೆ. ತೂಲೆ ಒಂಜಿ ರೋಸ್ the ಬೊಕ್ಕೆ ಕೊಡ್ತೀರಿ ತುಲೆ ಮಿತ್ತ ಸ್ಟೇಜ್ ಪೂರ ಪೂರ ಕುಲ್ಲೊಂದಿರು. ಇನ್ನಿತ್ತ ಒಂಜಿ shooting ಪ್ಯಾಕಪ್ ಆಂಡ್ ದಾದ ಪನ್ಪರಿ ದಾದ ಬನಿಯರಂಡ.
ಹಾ ಪ್ಯಾಕ್ ಬಾರಿ ಗಮ್ಮತ್ತಂಡು, ಡಿಫ್ರೆಂಟ್ ಒಂಜಿ ಎಕ್ಸ್ಪೀರಿಯನ್ಸ್. ಬರ್ಸೋಡ್ಲ ಮಾತ್ಮೆ ಬೊಕ ಬಾರಿ ಗಮ್ಮತ್ ಗಮ್ಮತ್ ಆಂಡ್ ಪೂರ. ಮದ್ಮೆ ನಿಜ ಮದ್ಮೆ ಆಂಡಲ ಸ್ಟೇಜ್ ಪೋಪಿನ್ ಬರ್ಪಿನ್ ತಿಲ್ಪುನು ಗಿಫ್ಟ್ ಕೊರ್ಪಿನ್.
ಸೊ ಎಂಕ್ಲೆ ರಾಜ್ಯಂಕ ದಾದ ಪಂಡ ಬುಕ್ ಬುಕ್ಕೆ ಕೊರಿಯರ್ ಅದೇ.
ಅಂಚಿನ ಗಮ್ಮತ್ ಇಪ್ಪುಂಡು. ಓಕೆ.
ಸೊ ಬುಕ್ ಕೊರಿಯರ್ ಗೊತ್ತಂಡೆ ಪ್ಯಾಕಪ್ ಬಾಂಡ್ ಇತ್ತೆ ಬೊಕ್ಕದ ಗೊತ್ತನೆ ಇತ್ತೆ ಎಂಕ್ಲೆ ರೂಮ್ ಪೂರ ಮನ್ಪೆ ಬಂತೀರು.
ಜೈ.
ಸೊ ಕಾತೊಂದುಲ್ಲ ರೂಮ್ ಒಲ್ಪ ಮನ್ಪೇರಂತು. ಸೊ ಎಂಚಿನ ರೂಮ ದಾದಂದು ಗೊತ್ತಿಜ್ಜಿ ಬೊಕ್ಕ.
Shooting ದಕುಲು ಒಂಜಿ ಲೋಕಲ್ ಬಸ್ ಮಂತಿತ್ತೆರ್ ಮುಲ್ಪರ್ದ್ ನಮ್ಮ ಬೀಚ್ ಡ್ದ್ ಉಡುಪಿ ಪೋಯೆರೆ. ಸೊ ಐಟ್ ಪೋವೊಂದುಲ್ಲ.
ದಾದ ಗೊತ್ತಿನ ವಿಷಯ.
ಬೆಟ್ಟು ದೀಪ ಎಂಜಿನ ರಾತ್ರಿ ಪೆಡ್ತೇಂಜಿನ ನಿನ್ನ.
ಸೊ ಆ ರೂಮ್ಗೆ ಕಾರ್ದಿಂಚ ಎಂಕುಲು ನಾಡ್ಯ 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 ಬಟ್ ರೂಮ್ ತಿಕ್ಕಿಜ್ಜಿ. ಇತ್ತದಾದ ಬಣ್ಣ ಒಣಸಲ ತಿಕ್ಕೊಂದಿಜ್ಜಿ ಮೂಲು ಏತ್ ನಾಡೊಂದುಲ್ಲ ಗೊತ್ತನೆ. Shooting ಮಣ್ಣ ಈತೇನೆ ಬತ್ತಿನಕಲೆ ತಮ್ಮ ಬತ್ತಿನಕಲು ಒಪ್ಪುಜೇರು ಬೊಕ್ಕ ಏರ್ಲು ಒಪ್ಪುಜೇರು ನಮಕ್ ನಮನೆ.
ಪ್ರಭಾಕರ್ ಸರ್ ನಮ್ಮನ್ನು ಕಂಡಬಟ್ಟೆ ಬುಲಿಪೇರತಿ. ಈ ಬೇಜಾರದ ಪರಿಸ್ಥಿತಿ ನಂಗೆ ಸ್ವೀಟ್ಸ್ ತಿನ್ನಿಯರ.
ಕಡೆ ಮುಲ್ತಿರ್ಗೊಂದಿಲ್ಲ ಐತ ಒಂಜಿ ಸೆಟ್ ಜನ ಉಲ್ಲ ಎಂಕುಲು. ಸೊ ಏರ್ಲಿ ಇಜ್ಜೇರು ಮಾರ.
ನಾನು ಉಡುಪಿಡಿ ಈತ ತಿರ್ಗದಿಜಿ ಆತ ತಿರ್ಗಾಯಿರಿ. ತಿಂತಿನ ಪೂರ್ಣ ಮುಖ ಜೀರ್ಣವು.
ಸೊ ಮೆರ್ನೊಂಜಿ ಪಂಚಾಯತ್ ಉಂಟು, ತಿಂತಿನ ಪೂರ ಜೀರ್ಣ ಆಪುಂಡು.
ಎಡ್ಡೆ ಡೈಲಾಗ್ ಕ್ವಶನ್.
ಅಣ್ಣ ಬಾರು ಪೋಯ್ ಬಾರು ಪೋಯ್ ನಮ್ಮ ಬಾರು ಪೋಯ್.
ಬಾರ್ ಬಾರಿಡ್ ಜಾಸ್ತಿ ನಿಜ ಹೌದು.
ಪರೋಟ ಮತ್ತೆ ಕಮ್ಮಿ.
ಎಂಕುಲು ಇತ್ತೊಂಜಿ ಹೋಟೆಲ್ ಪೋಯ, ಅವ್ಳು ಗೀರಸ್ ಬೊಕ್ಕ ಕಬಾಬ್ ಉಪ್ಪುನ್ಗೆ ಅಂಡ್ ಐಕ್ ಒನ್ ಫೋರ್ಟಿ. ಒಂಜಿ ಬಿರಿಯಾನಿಗೆ ಉಪ್ಪುನು ಒನ್ ಟ್ವೆಂಟಿ ಮುಟ್ಟ. ಸೊ ಅವಳು ಒನ್ ಫೋರ್ಟಿ ದಾದ ಮೊದಲು ಕೊರ್ತಿನ ಕಾಸು ಪೂರ ಅಂಚೆ ಅಂಚೆಗೆ ಆಪುನ ಅಂದೌಟು.
ಯಾನು ಉಡುಪಿಡು ಇದ ಮುಟ್ಟ ಈತ ತಿರ್ಗದಿ ಆಂಡ ಏನನ್ನ ಖಾಲಿ ಗಾರ್ಡ್ ಮೂರು ತಿರ್ಗಾಯ.
ಎಸ್, ಮಕ್ಕಳೊಂಜಿ ತೂಲೆ ಪೂರೆ ಖಾಲಿ ಕಾಡು ಪೂರ.
ಗ್ಯಾಸ್.
ದಾದಾ ಸದ್ದಿತ್ತು ಮಾರೆ. ನಮ್ಮ ಇಲ್ಲಾಡ್ ಪೂರ ನಡಪೂಜ ತಾಯ್ಕ್ ನಮಕ್ ತಿನಿ ಮುಲ್ಪ.
ಈ ಮರ್ಯಾದೆ ಪರವಾಗಿಲ್ಲ.
ಮೇ ಪೊಲೀಸ್ ಪೆಟ್ಟು ಪಾಡು ಈಗ ಯಾನಿಚ್ಚಿ ನಮಕ್ ಅರ್ನ ಗುರ್ತಿಜ್ಜಿ ಆತೆ. ಇಜ್ಜಿ ಹ್ಯಾಂಡ್ ಓವರ್ ಮನ್ಪುನ ಬೆಲ್ಲ ಅಪ್ಪುನ ಎಲ್ಲ ಮುಟ್ಟ ಬಾಯಿ ಮುಚ್ಚಿ ಕುಲ್ಲೋಡು ಅಪ್ಪುನು. ಓ ಓ ಅಂತ ತೂಕ ಇದೊಂಜಿ ಕಾ ರಾತ್ರಿ ಮುಗ್ಯಾಡು ಎಲ್ಲ ಕಾಂಡ ಆವಡು ಎಲ್ಲ ಎಲ್ಲ ತೂಕ. ಎಸ್ ಗೈಸ್, ಫೈನಲ್ ಎಂಗ್ಲೇಜ್ ರೂಮ್ ತಿಕ್ಕಿಂಡ್. ಸೊ ರಮೇಶ್ ಅಲ್ಲಿ ದಾದ ಪಂಡ ಏತ್ ನಮ್ಮ ಒಂಜಿ ತಿರ್ಗೆತೆ.
ಮಸ್ತ್ ತಿರ್ಗೆ.
ಒಂಜಿ ರೂಮ್ ಗೋಸ್ಕರ ಏತ್ ತಿರ್ಗೆ ಪಂಡ ಫುಲ್ ಉಡುಪಿ ತಿರ್ಗೆ ಓಲ ರೂಮ್ ತಿಕ್ಕಿಜಿ.
ಮಸ್ತ್ ತಿರ್ಗದ.
ಸೊ ಫೈನಲಿ ಮುಲ್ಪೊಂಜಿ ತಿಕ್ಕನು. ಓ ಉಷಾತೆ ಉಷಾ ಹೋಮ್ ಸ್ಟೇ.
ಉಷಾ.
ಸೊ ಮುಲ್ಪೊಂಜಿ ಕೊರಿಯರ್ ಬೊಕ ದಾದ ಪಂಡ ಒನಸು ಪೂರ ಮುಲ್ಪನಿ ತಿರ್ತು ಬಾರ್ ಅಂಡ್ ರೆಸ್ಟೋರೆಂಟ್ ಇತ್ತನ. ಸೊ ಮಂತ ಎಸ್ ಬೊಕ ದಾಲ ಪನ್ನೀರ್ ಉಂಡು ಇರೆಗ್.
ಮನ್ಯರೆ ಫುಲ್ ಜಾಲಿ ಅಂಡ್ ಶೂಟಿಂಗ್ ದಲ್ಪ ಫುಲ್ ಜಾಲಿ.
ಅವ ನೆಕ್ಕಡ್ ಬಂಡತೆ ಶೂಟಿಂಗ್ ಅಂತ ಗೊತ್ತಾಗ್ತದೆ ಫುಲ್
ಅಂಡ ರೂಮ್ ತಿಕ್ಕೇರ್ ಒಂಚೂರು ಬಂಗ ಅಂಡ್ ರೂಮ್ ತಿಕ್ಕಂಡೆ ಲಾಸ್ಟ್ ಎಡ್ಡೆ ಸೂಪರ್ ರೂಮ್ ತಿಕ್.
ಅದು ಒಂಜಿ ಅಡ್ಡ ಬಂಡ ಒಂಜಿ ಏಳು ಕಿಲೋಮೀಟರ್ ಏಳು ಕಿಲೋಮೀಟರ್ ನಡತದ ಅದೇ.
ಹಾ, ಏಳು ಕಿಲೋಮೀಟರ್ ನಡ
ಸೊ ಏಳು ಕಿಲೋಮೀಟರ್ ನಡತದ. ಎಸ್, ಬೊಕ ದಾ ಪನ್ಪುನು ಒಯ್ಕಲೊಂಜಿ ಬಂಗ ಬರೋಡೆ ಆಪುನು ಅದೇ.
ಅಂದಂದು.
ಸೊ ಒಂದೊಂಜಿ ವಿಡಿಯೋ ಇಷ್ಟ ಆಂಡ ಲೈಕ್ ಮನ್ಪ್ಲೆ, ಕಮೆಂಟ್ ಮನ್ಪ್ಲೆ, ಅಂಜೆ ನಿಕಲ ಪೂರ ಫ್ರೆಂಡ್ಸ್ ಪೂರ ಶೇರ್ ಮನ್ಪ್ಲೆ.
ಶೇರ್ ಮಲ್ಪ್ಲೆ.
ಎನ್ನೊಂಜಿ ಯೂಟ್ಯೂಬ್ ಚಾನಲ್ ಗೆಂದಲ್ ಕೊರ್ಲೆ ಅದೇ.
ಹಾ, ಯೂಟ್ಯೂಬ್ ಚಾನಲ್ ಬೆನ್ನ ಗೆಂದದ ಕೊರ್ಲೆ.
ಹಾ, okay, bye, tata, bye bye.
Bye bye.
ಬಾಯಿ ನಿನ್ನ ಅಮ್ಮೆರೆ ಕೊಡ್ನ.
ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್. ಕೆಂಪು ಬಟನ್ ಅನ್ನು ಒತ್ತಿ, ಕೆಳಗಿನ ಗಂಟೆಯನ್ನು ಬಾರಿಸಿ.